Hello traders, trading Kannadaಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಾವು live trading ವಿಡಿಯೋನ ಮಾಡ್ಲಿಕ್ಕಿದ್ದೇವೆ. ಟೈಮ್ ಈಗ ನಮಗೆ ಒನ್ ಫಿಫ್ಟೀನ್ ಆಗ್ತಾ ಬಂದಿದೆ. ಮಾರ್ಕೆಟ್ ಬೆಳಿಗ್ಗೆಯಿಂದ ಯಾವುದೇ ರೀತಿ ಉತ್ತಮವಾದ ಒಂದು ಎಂಟ್ರಿನ ನಮಗೆ ಕೊಟ್ಟಿಲ್ಲ. ಸೊ ಹಾಗಾಗಿ ಯಾವುದೇ ರೀತಿ ಪೊಸಿಷನ್ ಅನ್ನು ನಾನು ಇಲ್ಲಿ ತನಕ, ಅಂದ್ರೆ ಆಲ್ಮೋಸ್ಟ್ ಲೈಕ್ ಒಂದು ಗಂಟೆ ಹದಿನೈದು ನಿಮಿಷ ಆಗಿದೆ, ಇಲ್ಲಿ ತನಕ ಯಾವುದೇ ರೀತಿ ನಾನು ಪೊಸಿಷನ್ ಅನ್ನು ಕ್ರಿಯೇಟ್ ಮಾಡಿಲ್ಲ. ಮಾರ್ಕೆಟ್ ಮೊಮೆಂಟಮ್ನ ನಾವು ಗಮನಿಸೋದಾದ್ರೆ ಓಪನಿಂಗ್ ಅಲ್ಲಿ ಒಂದು ಮೊಮೆಂಟಮ್ನ ಸಿಗುತ್ತೆ, ಆನಂತರ ಕಂಪ್ಲೀಟ್ ಸೈಡ್ ವೇಸ್ ಮೊಮೆಂಟಮ್ ನಮಗೆ ಕಾಣಲಿಕ್ಕೆ ಸಿಗ್ತಾ ಇದೆ. ಸೊ ಈಗ ಒಂದು ಪೊಸಿಷನ್ ಅನ್ನು ನಾನು ಕ್ರಿಯೇಟ್ ಮಾಡಬೇಕು ಅಂತ ಇದ್ದೇನೆ. Around forty seven thousand six hundred C ನ ನಾನು ಪ್ಲಾನ್ ಮಾಡಬೇಕು ಅಂತ ಇದ್ದೇನೆ. ಇಲ್ಲಿ ರೀಸನ್ ಏನು ಅನ್ನೋದನ್ನ ನಾವು ಗಮನಿಸೋದಾದ್ರೆ ಇಲ್ಲೊಂದು ಟ್ರೆಂಡ್ ಲೈನ್ ಬ್ರೇಕ್ಔಟ್ ನಮಗೆ ಕಾಣಲಿಕ್ಕೆ ಸಿಗ್ತಾ ಇದೆ ಅಂಡ್ ಇಲ್ಲಿ ರೀಟೆಸ್ಟ್ ಕೂಡ ನಮಗೆ ಕಾಣಲಿಕ್ಕೆ ಸಿಗ್ತಾ ಇದೆ. If in case ಇದರ ಹೈ ಬ್ರೇಕ್ ಆದ್ರೆ ನಾವೀಗ ಇಲ್ಲಿ ಎಂಟ್ರಿನ ಪ್ಲಾನ್ ಮಾಡ್ಬೋದು, ಲಾಂಗ್ ಸೈಡ್ ಅಲ್ಲಿ ನಾವು ಪ್ಲಾನ್ ನ ಮಾಡ್ಬೋದು ಎಂಟ್ರಿನ. ಇದರ ಹಿಂದಿನ ರೀಸನ್ ಅನ್ನ ನಾವು ಗಮನಿಸೋದಾದ್ರೆ ಈ ರೀತಿ ಟ್ರೆಂಡ್ ಲೈನ್ ಏನಾಗುತ್ತಲ್ಲ, ಜಸ್ಟ್ ಒಂದು ಎರಡು ಟಚ್ ಅಲ್ಲೆಲ್ಲ ಬ್ರೇಕ್ ಆದಾಗ ಈ ಟ್ರೆಂಡ್ ಲೈನ್ಗಳು ವರ್ಕ್ ಆಗೋ ಸಾಧ್ಯತೆ ತುಂಬಾನೇ ಕಮ್ಮಿ ಇರುತ್ತೆ. ಸೊ ಹಾಗಾಗಿ ಲಾಂಗ್ ಸೈಡ್ ಅಲ್ಲಿ ಟ್ರ್ಯಾಪ್ ಬೇಸ್ಡ್ ಆಗಿರೋ ಒಂದು ಟ್ರೇಡ್ ಅನ್ನ ಅಥವಾ ಎಸ್ ಎಲ್ ಹಂಟಿಂಗ್ ಬೇಸ್ಡ್ ಆಗಿರೋ ಒಂದು ಟ್ರೇಡ್ ನ ನಾನು ಪ್ಲೇಸ್ ಮಾಡಬೇಕು ಅಂತ ಇದ್ದೇನೆ. ಸೊ ಮಾರ್ಕೆಟ್ ಬೆಳಿಗ್ಗೆಯಿಂದ ನೀವು ಮೊಮೆಂಟಮ್ ನ ಗಮನಿಸೋದಾದ್ರೆ ಸಿ ಸೈಡ್ ಅಲ್ಲಿ ಒಂದು ಮೊಮೆಂಟಮ್ ನಮಗೆ ಕಾಣಲಿಕ್ಕೆ ಸಿಕ್ಕಿದೆ ಅಂಡ್ ಪಿ ಸೈಡ್ ಅಲ್ಲಿ ಒಂದು ಮೊಮೆಂಟಮ್ ನಮಗೆ ಕಾಣಲಿಕ್ಕೆ ಸಿಕ್ಕಿದೆ. ಸೊ ಆಲ್ಮೋಸ್ಟ್ ಮಾರ್ಕೆಟ್ ಅಲ್ಲಿ ಯಾವುದೇ ರೀತಿ ಉತ್ತಮವಾದ ಒಂದು ಎಂಟ್ರಿಗಳು ಅಂದ್ರೆ ಪ್ರಾಪರ್ ಆಗಿರೋ ಒಂದು ಎಂಟ್ರಿಗಳು ನಮಗೆ ಕಾಣಲಿಕ್ಕೆ ಸಿಗ್ತಾ ಇಲ್ಲ. ಸೊ ಹಾಗಾಗಿ ಇವತ್ತು ಆದಷ್ಟು ನಾವು ಟ್ರೇಡ್ ನ ಅವಾಯ್ಡ್ ಮಾಡಬೇಕಾಗುತ್ತೆ. ಅದೇ ರೀಸನ್ಗೆ ನಾನು almost one fifteen one twenty ಆಗ್ತಾ ಬಂದರೂ ಕೂಡ ಯಾವುದೇ ರೀತಿ ಎಂಟ್ರಿನ ಇವತ್ತು ಪ್ಲೇಸ್ ಮಾಡಿಲ್ಲ. ಸೊ ಹಾಗಾಗಿ ಉತ್ತಮವಾದ ಅಪರ್ಚುನಿಟಿಗೆ ನಾನು ವೆಯ್ಟ್ ಮಾಡ್ತಾ ಇದ್ದೇನೆ. If in case ಏನಾದರೂ ಇಲ್ಲಿ ಎಂಟ್ರಿ ಸಿಕ್ಕಿದ್ರೆ ನಾವು ಇಲ್ಲಿ ಎಂಟ್ರಿನ ಇನಿಷಿಯೇಟ್ ಮಾಡ್ಬೋದು. ಅದರ್ವೈಸ್ ಇಲ್ಲೂ ಕೂಡ ಏನಾದರೂ ನಮಗೆ ಎಂಟ್ರಿ ಸಿಕ್ಕಿಲ್ಲ ಅಂದರೆ ನಾನು ಇದರಲ್ಲಿ ಎಂಟ್ರಿನ ಅವಾಯ್ಡ್ ಮಾಡ್ತೇನೆ. ಸೊ ವೆಯ್ಟ್ ಮಾಡೋಣ, ಪ್ರೈಸ್ ಏನಾದರೂ ಮೊಮೆಂಟಮ್ ಆಗುತ್ತಾ ಅನ್ನೋದನ್ನು ಗಮನಿಸೋಣ. ಸೊ ಮಾರ್ಕೆಟ್ ಕಂಡೀಷನ್ ಬೇಸ್ಡ್ ಆಗಿ ನಾವು ಟ್ರೇಡ್ನ ಮಾಡಬೇಕಾಗತ್ತೆ. ಇಲ್ಲಿ ತುಂಬಾ ಜನ ಇವತ್ತು ಓವರ್ trading ಮಾಡಿರೋ ಸಾಧ್ಯತೆ ಇರುತ್ತೆ, ರ್ಯಾಂಡಮ್ ಟ್ರೇಡ್ಸ್ಗಳನ್ನು ತಗೊಂಡಿರೋ ಸಾಧ್ಯತೆ ಇರುತ್ತೆ ಅಂಡ್ ಪ್ರೀಮಿಯಂ ಅಲ್ಲಿ ಕೂಡ ಏನು ಅಂತಹ ಮೊಮೆಂಟಮ್ ಏನು ಕೂಡ ನಮಗೆ ಕಾಣಲಿಕ್ಕೆ ಸಿಗ್ತಾ ಇಲ್ಲ. ಸೊ ಹಾಗಾಗಿ ಎಲ್ಲ ಪಾಯಿಂಟ್ಗಳನ್ನು ನಾವು ಅಬ್ಸರ್ವ್ ಮಾಡಿ ಟ್ರೇಡ್ನ ಇನಿಷಿಯೇಟ್ ಮಾಡಬೇಕಾಗತ್ತೆ. Let's see ಯಾವ ರೀತಿ ನಮ್ಗೆ ಇಲ್ಲಿ ಎಂಟ್ರಿ ಸಿಗುತ್ತೆ ಅಂತ. ಸೊ ಟ್ರೇಡರ್ಸ್, ಟೈಮ್ ಈಗ ಒನ್ ಟ್ವೆಂಟಿ ನೈನ್ ಆಗ್ತಾ ಬಂದಿದೆ. ನಾವೀಗ ಇಲ್ಲಿ ಒಂದು ಎಂಟ್ರಿನ ಇನಿಷಿಯೇಟ್ ಮಾಡ್ಬೋದು. ನಮಗೆ ಈ ಪ್ರೀವಿಯಸ್ ರೆಡ್ ಕ್ಯಾಂಡಲ್ನ ಹೈ ಬ್ರೇಕ್ ಆಗ್ತಾ ಇರೋದು ಕಾಣಲಿಕ್ಕೆ ಸಿಗ್ತಾ ಇದೆ. So three sixty seven three sixty five something ಅಲ್ಲಿ ನಮಗೆ ಪ್ರೈಸ್ ಟ್ರೇಡ್ ಆಗ್ತಾ ಇದೆ. ಸೊ ಇಲ್ಲಿ ನಾನು ಫಸ್ಟಿಗೆ ಎಂಟ್ರಿನ ಇನಿಷಿಯೇಟ್ ಮಾಡ್ತೀನಿ. ತ್ರೀ ಸೆವೆಂಟಿಗೆ ನಮಗೆ ಮೂಮೆಂಟ್ ಆಯಿತು. ಸೊ ಸ್ವಲ್ಪ ಜಾಸ್ತಿ ನಮಗೆ ಪ್ರೀಮಿಯಂ ಕಾಣಲಿಕ್ಕೆ ಸಿಗ್ತಾ ಇದೆ. ಸೊ ತ್ರೀ ಸೆವೆಂಟಿ ಸಮಥಿಂಗ್ ಅಲ್ಲಿ ನಾನಿಲ್ಲಿ ಎಂಟ್ರಿನ ಪ್ಲಾನ್ ಮಾಡ್ತೇನೆ. ತ್ರೀ ಸಿಕ್ಸ್ಟಿ ಏಟ್ಗೆ ನಮಗೆ ಇಲ್ಲಿ ಎಂಟ್ರಿನ ಸಿಕ್ಕಿದೆ. ಈ ಎಂಟ್ರಿ ಹಿಂದಿನ ಲಾಜಿಕ್ ಅನ್ನು ನಾವು ಗಮನಿಸೋದಾದ್ರೆ ಇಲ್ಲಿ ನಮಗೆ ಟ್ರೆಂಡ್ ಲೈನ್ ಬ್ರೇಕ್ ಡೌನ್ ಆಗುತ್ತೆ, ಆನಂತರ ಇಲ್ಲಿ ರೀಟೆಸ್ಟ್ ಆಗುತ್ತೆ. ಸೊ ಎಲ್ಲರೂ ಕೂಡ ಮತ್ತೆ ಇಲ್ಲಿ ಬಾಟಮ್ ಸೈಡ್ ಅಲ್ಲಿ ಎಂಟ್ರಿನ ಪಡಿತಾರೆ. ಯಾವಾಗ ಇದರ ಹೈ ಬ್ರೇಕ್ ಆಗುತ್ತೆ, ಎಲ್ಲರ ಎಸ್ ಎಲ್ ಇಲ್ಲಿ ಟ್ರಿಗರ್ ಆಗುತ್ತೆ. ಆ ಬೇಸ್ಡ್ ಆಗಿ ನಾನಿಲ್ಲಿ ಎಂಟ್ರಿನ ಪಡೆದಿದ್ದೇನೆ. ಪ್ರೀಮಿಯಂ ಅಲ್ಲೂ ಕೂಡ ನಮಗೆ ಉತ್ತಮವಾದ ಮೊಮೆಂಟಮ್ ಕಾಣಲಿಕ್ಕೆ ಸಿಗ್ತಾ ಇದೆ. ಅಂಡ್ ಈ ಟ್ರೇಡ್ ಅಲ್ಲಿ ನಮಗೆ around twenty to thirty points S L ನಾವು ಇದರಲ್ಲಿ ಕೊಡಬೇಕಾಗತ್ತೆ. ಸ್ವಲ್ಪ ಜಾಸ್ತಿ ಎಸ್ ಎಲ್ ನ ಕೊಡಬೇಕಾಗತ್ತೆ, because ನನ್ನ ಎಂಟ್ರಿ ಏನಿದೆಯಲ್ಲ ಸ್ವಲ್ಪ ಲೇಟ್ ಆಗಿ ಆಯಿತು. ಅಂದ್ರೆ ತ್ರೀ ಸಿಕ್ಸ್ಟಿ ಫೈವ್ ಸಮಥಿಂಗ್ ಅಲ್ಲಿ ನಾನು ಎಂಟ್ರಿನ ಪ್ಲಾನ್ ಮಾಡಿದೆ, ಬಟ್ ತ್ರೀ ಸಿಕ್ಸ್ಟಿ ಏಯ್ಟಿಗೆ ನಮಗೆ ಇಲ್ಲಿ ಎಂಟ್ರಿ ಸಿಕ್ಕಿದೆ. ಸೊ ಹಾಗಾಗಿ ಎಸ್ ಎಲ್ ಸ್ವಲ್ಪ ಜಾಸ್ತಿ ಆಗುತ್ತೆ. So three forty three three forty four ನನ್ನ ಎಸ್ ಎಲ್ ಆಗುತ್ತೆ. ಸೊ ಒಂದು ಸ್ವಲ್ಪ ಜಾಸ್ತಿ ಎಸ್ ಎಲ್ ನ ಇಡಬೇಕಾಗಿ ಬರುತ್ತೆ ಅಲ್ಲಿ. ಸೊ ತ್ರೀ ಫೋರ್ಟಿ ಫೋರ್ ನಾನು ಎಸ್ ಎಲ್ ನ ಇಡಬೇಕಾಗತ್ತೆ. Three sixty eight and three forty four almost like ನಮಗೊಂದು ಟ್ವೆಂಟಿ ಟ್ವೆಂಟಿ ಫೈವ್ ಅಥವಾ ತರ್ಟಿ ಪಾಯಿಂಟ್ಸ್ ಒಳಗಡೆ ನಮಗೆ ಎಸ್ ಎಲ್ ಸಿಗ್ತಾ ಇದೆ. ಆ್ಯಂಡ್ ಟಾರ್ಗೆಟ್ ಏನಿದೆಯಲ್ಲ ಇದರಲ್ಲಿ ನಾವೊಂದು Twenty five thirty points S L ಇರೋದ್ರಿಂದ fifty to sixty points target ಅನ್ನ ಇದರಲ್ಲಿ ನಾನು ಎಕ್ಸ್ಪೆಕ್ಟ್ ಮಾಡ್ತೇನೆ. So one is to two target ನಮಗೆ ಸಿಗುತ್ತೆ. ಏನಕ್ಕೆ ಕಮ್ಮಿ ಟಾರ್ಗೆಟ್ನ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೇನೆ ಅಂದರೆ, ಮಾರ್ಕೆಟ್ನ ಒಂದು ಮೊಮೆಂಟಮ್ನ ನಾವು ಅಬ್ಸರ್ವ್ ಮಾಡೋದಾದ್ರೆ ಇವತ್ತು ಅಷ್ಟು ಚೆನ್ನಾಗಿ ಏನು ಕೂಡ ಮಾರ್ಕೆಟ್ ಕಂಡೀಷನ್ ನಮಗೆ ಕಾಣಲಿಕ್ಕೆ ಸಿಗ್ತಾ ಇಲ್ಲ. ಈವನ್ ಪ್ರೀಮಿಯಮಲ್ಲೂ ಕೂಡ ನೀವು ಗಮನಿಸಬಹುದು. ಸೊ ಅಷ್ಟು ಉತ್ತಮವಾದ ಮೊಮೆಂಟಮ್ ನಮಗೆ ಕಾಣಲಿಕ್ಕೆ ಸಿಗ್ತಾ ಇಲ್ಲ. ಸೊ ಹಾಗಾಗಿ this will be my last trade. So ಬೆಳಿಗ್ಗೆಯಿಂದ ವೆಯ್ಟ್ ಮಾಡಿ ಒಂದು ಟ್ರೇಡ್ಗೆ ವೆಯ್ಟ್ ಮಾಡ್ತಾ ಇದೆ. ಸೊ ಈಗ ಈ ಟ್ರೇಡ್ ನಮಗೆ ಸಿಕ್ಕಿದೆ. ಆ್ಯಂಡ್ ಇದರಲ್ಲಿ ಎಸ್ ಎಲ್ ಕೂಡ ನಾನು ಕೊಟ್ಟಿದ್ದೇನೆ, almost three sixty eight and three forty four. So almost like twenty five max to max twenty five points S L ನಮಗೆ ಸಿಗುತ್ತೆ. ಆನ್ ಆ್ಯಂಡ್ ಅರೌಂಡ್ ನಮಗೆ ತರ್ಟಿ ಪಾಯಿಂಟ್ಸ್ನ ಒಳಗಡೆ ನಮಗೆ ಎಸ್ ಎಲ್ ಸಿಗುತ್ತೆ. ಆ್ಯಂಡ್ ಪ್ರೈಸ್ ಆಕ್ಷನ್ ಕೂಡ ತುಂಬಾ ಪ್ರಾಪರ್ ಆಗಿ ಆಗಿರೋದ್ರಿಂದ ಉತ್ತಮವಾದ ಒಂದು ಮೊಮೆಂಟಮ್ ಇಲ್ಲಿಂದ ನಾನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೇನೆ ಆ್ಯಕ್ಚುಲಿ. ಸೊ ಅದನ್ನು ನಾನು ಟ್ರೈಲ್ ಮಾಡ್ಕೊಂಡು ತಗೊಂಡು ಹೋಗ್ತೇನೆ. ಯಾವುದೇ ರೀತಿ ನಾನು ಬ್ಲೈಂಡ್ಲಿ ಇದನ್ನು ಪೊಸಿಷನನ್ನು ಹೋಲ್ಡ್ ಮಾಡಲ್ಲ. ಸೊ ಸ್ವಲ್ಪ ಟ್ರೈಲ್ ಮಾಡ್ಕೊಂಡು ತಗೊಂಡು ಹೋಗ್ತೇನೆ. ಇದರ ಹಿಂದಿನ ಲಾಜಿಕ್ ತುಂಬಾ ಸಿಂಪಲ್. ಎಲ್ಲರೂ ಕೂಡ ಈಗ ಟ್ರೆಂಡ್ ಲೈನ್ ಬ್ರೇಕ್ಔಟ್ ಅಂತ ಎಂಟ್ರಿ ಪಡೆದಿರೋರು ಎಸ್ ಎಲ್ ಅಲ್ಲಿ ಎಕ್ಸಿಟ್ ಆಗಬೇಕಾಗುತ್ತೆ. ಐದರ್ ಈ ಕ್ಯಾಂಡಲ್ನ ಹೈ ಬ್ರೇಕ್ ಆದಾಗ ಅವರು ಎಕ್ಸಿಟ್ನ ಕಾಣ್ತಾರೆ. ಸೊ ಆಗ ನಾವು ಒಂದು ಮೊಮೆಂಟಮ್ನ ಪ್ರೈಸಲ್ಲಿ ಎಕ್ಸ್ಪೆಕ್ಟ್ ಮಾಡ್ಬೋದು. ಸ್ವಲ್ಪ ಬೇಗ ನಾವಿಲ್ಲಿ ಎಂಟ್ರಿನ ಪಡೆದಿರೋದ್ರಿಂದ ನಮಗೆ position plus or minus run ಆಗ್ತಾ ಇರೋದು ಕಾಣಲಿಕ್ಕೆ ಸಿಗ್ತಾ ಇದೆ. ಸೊ ಒಂದು ಬಾರಿ ಪ್ರೈಸ್ ಈ ಒಂದು ರೆಡ್ ಕ್ಯಾಂಡಲ್ನ ಹೈ ಬ್ರೇಕ್ ಆದಾಗ ನಮಗೆ ಮೊಮೆಂಟಮ್ ಸ್ಟಾರ್ಟ್ ಆಗುತ್ತೆ. ಆಗ ನಮಗೆ ಪ್ರೀಮಿಯಮ್ ಅಲ್ಲೂ ಕೂಡ ಮೊಮೆಂಟಮ್ ಸ್ಟಾರ್ಟ್ ಆಗುತ್ತೆ ಅಂಡ್ ನಮ್ಮ ಪೊಸಿಷನ್ ಕೂಡ ಪ್ರಾಫಿಟ್ ಅಲ್ಲಿ ರನ್ ಆಗುತ್ತೆ. ಸಿಂಗಲ್ ಕ್ಯಾಂಡಲ್ ಅಲ್ಲಿ ಈ ಪೊಸಿಷನ್ ಅನ್ನು ನಾವು ಎಕ್ಸಿಟ್ ಆಗ್ಬೋದು. ಸಿಂಗಲ್ ಕ್ಯಾಂಡಲ್ ಅಲ್ಲಿ ನಮಗೆ ಮೊಮೆಂಟಮ್ ಸಿಗುತ್ತೆ. ಅಂಡ್ ಯೂಶುವಲಿ ಟ್ರ್ಯಾಪ್ ಬೇಸ್ಡ್ ಆಗಿರೋ ಮೊಮೆಂಟಮ್ ನಮಗೆ ಸಿಂಗಲ್ ಕ್ಯಾಂಡಲ್ ಅಲ್ಲೇ ಸಿಗೋದು. ಇಲ್ಲಿ ನೀವು ಗಮನಿಸೋದಾದ್ರೆ ಪ್ರೈಸ್ ಅಲ್ಲಿ ನಮಗೆ ಪ್ರೀಮಿಯಂ ಅಲ್ಲಿ ಮೊಮೆಂಟಮ್ ಸ್ಟಾರ್ಟ್ ಆಗಿದೆ. Around eight thousand seven thousand something ನಮಗೆ ಪ್ರಾಫಿಟ್ ರನ್ ಆಗ್ತಾ ಇದೆ. ಸೊ ನೋಡೋಣ ಯಾವ ರೀತಿ ನಮ್ಗೆ ಇಲ್ಲಿ ಪ್ರೀಮಿಯಂ ಮೂವ್ ಆಗುತ್ತೆ ಅಂತ. Around ten thousand something profit run ಆಗ್ತಾ ಇದೆ. ಸೊ ಇದೊಂದು ಸ್ಕಾಲ್ಪಿಂಗ್ ಬೇಸ್ಡ್ ಆಗಿರೋ ಟ್ರೇಡ್ ಆಗುತ್ತೆ. ಇವತ್ತು ಯಾವುದೇ ರೀತಿ ದೊಡ್ಡ ಮೊಮೆಂಟಮ್ನ ನಾವು ಎಕ್ಸ್ಪೆಕ್ಟ್ ಮಾಡೋದು, ಆ ರೀತಿ ಟ್ರೇಡ್ನ ಇನಿಷಿಯೇಟ್ ಮಾಡೋದೇನಿದೆಯಲ್ಲ ಅಷ್ಟು ಬೆಟರ್ ಆಗಿರೋ ಒಂದು ಆಪ್ಷನ್ ಆಗಲ್ಲ. ಸೊ ಹಾಗಾಗಿ ಫಸ್ಟಿಗೆ ಟೂ ಫೋರ್ಟಿ ಕ್ವಾಂಟಿಟೀಸ್ನ ಇಲ್ಲಿ ಮಾರ್ಕೆಟ್ ಆರ್ಡರ್ಗೆ ನಾನು ಎಕ್ಸಿಟ್ನ ಕಾಣ್ತೇನೆ. ಸೊ ಸ್ಕಾಲ್ಪಿಂಗ್ ಬೇಸ್ಡ್ ಆಗಿರೋ ಎಂಟ್ರಿ, ಸೊ ಸ್ಕಾಲ್ಪಿಂಗ್ ಬೇಸ್ಡ್ ಆಗಿ ನಾವು ಎಂಟ್ರಿ ಪಡೆದಾಗ ಇದೇ ರೀತಿ ಕ್ವಿಕ್ ಆಗಿ ಟ್ರೇಡ್ನ ಎಕ್ಸಿಕ್ಯೂಟ್ ಮಾಡಬೇಕಾಗುತ್ತೆ. ಅಂಡ್ ಮಾರ್ಕೆಟ್ ಕಂಡೀಷನ್ ಕೂಡ ಇವತ್ತು ಅಷ್ಟೊಂದು ಪ್ರಾಪರ್ ಆಗಿ ಇಲ್ಲ. ಸೊ ಹಾಗಾಗಿ ನಾನಿಲ್ಲಿ ಸಣ್ಣ ಕ್ವಾಂಟಿಟಿನ ಅರೌಂಡ್ ತ್ರೀ ನೈಂಟಿಗೆ ಎಕ್ಸಿಟ್ ಆಗಿದ್ದೇನೆ. ಆಲ್ಮೋಸ್ಟ್ ಲೈಕ್ ನಮಗೆ three seventy to three ninety almost like twenty points ಇಲ್ಲಿ ನಾವು ಕ್ಯಾಪ್ಚರ್ ಮಾಡಿದ್ದೇವೆ. ಬಾಕಿ ಕ್ವಾಂಟಿಟೀಸ್ನ ನಾನಿಲ್ಲಿ ಹೋಲ್ಡ್ ಮಾಡಿದ್ದೇನೆ. If in case ಏನಾದರೂ ನಮಗೆ ಪ್ರೈಸ್ ಮತ್ತೆ ಕೆಳಗಡೆ ಬರಲಿಕ್ಕೆ ಸ್ಟಾರ್ಟ್ ಆದರೆ ಆಗ ನಾವು ಎಕ್ಸಿಟ್ ಆದರೆ ಆಯಿತು. ಇಲ್ಲಿ ನೀವು ಗಮನಿಸೋದಾದ್ರೆ ಮತ್ತೆ ಈ ಟ್ರೆಂಡ್ ಲೈನಲ್ಲಿ ಪ್ರೈಸ್ ಒಂದು ಸ್ವಲ್ಪ ರಿಯಾಕ್ಟ್ ಆಗ್ತಾ ಇದೆ. ಸೊ ಹಾಗಾಗಿ ಮತ್ತೆ ಏನಾದರೂ ಕೆಳಗಡೆ ಬರಲಿಕ್ಕೆ ಶುರುವಾದರೆ ಆಗ ನಾನು ಎಕ್ಸಿಟ್ನ ಕಾಣಬೇಕಾಗುತ್ತೆ. ಪ್ರೀಮಿಯಂ ತುಂಬಾನೇ ಚೆನ್ನಾಗಿ ಮೂವ್ ಆಗ್ತಾ ಇದೆ. If in case hold ಮಾಡಿದ್ರೆ ನಮಗೊಂದು ತರ್ಟಿ ಪಾಯಿಂಟ್ ಸಮಥಿಂಗ್ ಪ್ರಾಫಿಟ್ ಸಿಗ್ತಾ ಇತ್ತು. ಬಟ್ ಮಾರ್ಕೆಟ್ ಕಂಡೀಷನ್ ನೀವು ಅಬ್ಸರ್ವ್ ಮಾಡೋದಾದ್ರೆ ಅಷ್ಟು ಬೆಟರ್ ಆಗಿರೋ ಮಾರ್ಕೆಟ್ ಕಂಡೀಷನ್ ಇವತ್ತು ನಮಗೆ ಕಾಣಲಿಕ್ಕೆ ಸಿಗ್ತಾ ಇಲ್ಲ. ಫಿಫ್ಟೀನ್ ಮಿನಿಟ್ಸ್ ಅಲ್ಲಿ this is completely not a good market ಅಲ್ವಾ. ಸೊ ಈ ರೀತಿ ಮಾರ್ಕೆಟ್ ಏನಿದೆ, ಸೊ if in case ನಾನು ಎಲ್ಲ ಲೆವೆಲ್ಗಳನ್ನು ಇಲ್ಲಿ ರಿಮೂವ್ ಮಾಡೋದಾದ್ರೆ ಇಲ್ಲಿ ನಮಗೆ ಇವತ್ತು ಮಾರ್ಕೆಟ್ ಓಪನ್ ಆಗುತ್ತೆ. ಒಂದು ಮೊಮೆಂಟಮ್ ನಮಗೆ ಬಾಟಮ್ ಸೈಡಲ್ಲಿ ಫಸ್ಟ್ಗೆ ಸಿಗುತ್ತೆ, ರಿವರ್ಸಲ್ ಬರುತ್ತೆ, then complete consolidation ನಮಗೆ ಕಾಣಲಿಕ್ಕೆ ಸಿಗ್ತಾ ಇದೆ. ಸೊ ಈಗ ನಮಗೆ ಮೊಮೆಂಟಮ್ ಕಾಣಲಿಕ್ಕೆ ಸಿಗ್ತಾ ಇದೆ. ಆ ಮೊಮೆಂಟಮ್ನ ನಾವಿಲ್ಲಿ ಕ್ಯಾಪ್ಚರ್ ಮಾಡಿದ್ದೇವೆ. ಸೊ ಆಲ್ಮೋಸ್ಟ್ ಲೈಕ್ ನಮಗೊಂದು ತರ್ಟಿ ಪಾಯಿಂಟ್ಸ್ ಇಲ್ಲಿ ಪ್ರಾಫಿಟ್ ಕಾಣಲಿಕ್ಕೆ ಸಿಗ್ತಾ ಇದೆ.
So let's see, let's wait. ಇದೊಂದು ಸ್ಕಾಲ್ಪಿಂಗ್ ಬೇಸ್ಡ್ ಆಗಿರೋ ಟ್ರೇಡ್ ಆಗುತ್ತೆ. ಇದನ್ನು ನಾವು ನಮ್ಮ ಹೊಸ ಸ್ಕಾಲ್ಪಿಂಗ್ ಕೋರ್ಸಲ್ಲಿ ಇದೇ ರೀತಿ ಡಿಸ್ಕಸ್ ಮಾಡ್ತೀವಿ. ಸೊ ಯಾವ ರೀತಿ ರಿಟೇಲ್ ಟ್ರೇಡರ್ಸ್ ಎಲ್ಲಿ ಟ್ರ್ಯಾಪ್ ಆಗ್ತಾರೆ ಅನ್ನೋದನ್ನು ಐಡೆಂಟಿಫೈ ಮಾಡಬೇಕು. ಆ್ಯಂಡ್ ಸಿಂಗಲ್ ಕ್ಯಾಂಡಲಲ್ಲಿ, ಜಸ್ಟ್ ಇನ್ ಸಿಂಗಲ್ ಕ್ಯಾಂಡಲ್ ನಾವು ಯಾವ ರೀತಿ ಒಂದು ಪ್ರಾಫಿಟ್ನ ತಗೊಳ್ಬೋದು ಆ್ಯಂಡ್ ಒಂದು ಆಪ್ಷನ್ ಬೈಯಿಂಗಲ್ಲಿ ನಾವು ಆ ಮೊಮೆಂಟಮ್ನ ಎಕ್ಸ್ಪೆಕ್ಟ್ ಮಾಡ್ಬೋದು ಅನ್ನೋದನ್ನು ನಮ್ಮ ಹೊಸ ಸ್ಕಾಲ್ಪಿಂಗ್ ಕೋರ್ಸಲ್ಲೂ ಕೂಡ ನಾವು ಡಿಸ್ಕಸ್ ಮಾಡ್ತೀವಿ. So around fourteen thousand something profit run ಆಗ್ತಾ ಇದೆ. ಸೊ ಇದನ್ನು ನಾನು ಎಕ್ಸಿಟ್ ಆಗ್ಬೋದು, ಯಾಕೆಂದರೆ ಇದರಲ್ಲಿ ಯಾವುದೇ ರೀತಿ ಎಕ್ಸ್ಪೆಕ್ಟೇಷನ್ ಇಲ್ಲ ನನಗೆ ದೊಡ್ಡ ಮೊಮೆಂಟಮ್ ಆಗುತ್ತೆ ಆ ರೀತಿ ಏನು ಕೂಡ ಎಕ್ಸ್ಪೆಕ್ಟೇಷನ್ ಇಲ್ಲ. ಸೊ ಹಾಗಾಗಿ if in case premium ಏನಾದರೂ ನಮಗೆ ಇನ್ನಷ್ಟು ಡಿಕೆ ಆಗಲಿಕ್ಕೆ ಸ್ಟಾರ್ಟ್ ಆದರೆ, ಒಂದು ಒನ್ ಮಿನಿಟಲ್ಲಿ ಕೂಡ ನಾವು ಗಮನಿಸ್ಬೋದು, ಸ್ವಲ್ಪ ಡಿಕೆ ಆಗಲಿಕ್ಕೆ ಸ್ಟಾರ್ಟ್ ಆದರೆ ಆಗ ನಾವು ಎಕ್ಸಿಟ್ ಕೂಡ ಕಾಣ್ಬೋದು. ಯಾಕೆಂದರೆ ಆಲ್ರೆಡಿ ನಾವು ಹಾಫ್ ಕ್ವಾಂಟಿಟಿನ ಎಕ್ಸಿಟ್ ಆಗಿದ್ದೇವೆ, ಮಿನಿಮಮ್ ಪ್ರಾಫಿಟ್ ನಮಗೆ ಆಗಿದೆ. ಆ್ಯಂಡ್ if in case ಏನಾದರೂ ಮತ್ತೆ ಸ್ಲೋ ಡೌನ್ ಆದರೆ, ಪ್ರೈಸ್ ಏನಾದರೂ ಮತ್ತೆ ಸ್ಲೋ ಡೌನ್ ಆಯಿತು, ಯಾಕೆಂದರೆ ಇಲ್ಲಿಂದ ಈಗ ಬ್ರೇಕ್ ಆಗಿದೆಯಲ್ಲ, ಇದು ಕ್ವಿಕ್ ಆಗಿ ಹೋಗಬೇಕಾಗತ್ತೆ. If in case ಮತ್ತೆ ಇದೇ ರೀತಿ ಬೇರಿಶ್ ಕ್ಯಾಂಡಲ್ ಆ ರೀತಿ ಏನಾದರೂ ಆಯಿತು ಅಂತ ಇದ್ದಾಗ it is better to exit the trade. Premium ಕೂಡ ನೀವು ಗಮನಿಸಬಹುದು ಎಷ್ಟು ಕ್ವಿಕ್ ಆಗಿ ಡಿಕೆ ಆಗಲಿಕ್ಕೆ ಶುರುವಾಗಿದೆ. ಸೊ ಇದು ಒಂದು ಸೈನ್ ಆಗಿರುತ್ತೆ, ಮಾರ್ಕೆಟ್ ಕಂಡೀಷನ್ ಅಷ್ಟು ಪ್ರಾಪರ್ ಆಗಿಲ್ಲ, ನಾವು ಸ್ವಲ್ಪ ಕ್ವಿಕ್ ಮೊಮೆಂಟಮ್ಗಳನ್ನು ಅಥವಾ ಸಣ್ಣ ಟಾರ್ಗೆಟ್ ಟ್ರೇಡ್ಗಳನ್ನು ಪ್ಲಾನ್ ಮಾಡಬೇಕು ಅಂತ. So almost like fifteen thousand ಪ್ರಾಫಿಟಿಂದ ಮತ್ತೆ ನಮಗೆ ten thousand nine thousand something profit run ಆಗ್ತಾ ಇದೆ. ಸೊ let's see ಯಾವ ರೀತಿ ಆಗುತ್ತೆ ಅಂತ. ಒನ್ ಮಿನಿಟ್ ಟೈಮ್ ಫ್ರೇಮ್ ಚಾರ್ಟಲ್ಲಿ ಕೂಡ ನಾವು ಗಮನಿಸೋಣ ಏನು ಪ್ರೈಸ್ ಆಕ್ಷನ್ ಆಗ್ತಾ ಇದೆ ಅಂತ. ಸೊ ಒನ್ ಮಿನಿಟಲ್ಲಿ ಇಲ್ಲೊಂದು ಲಾಸ್ಟ್ ಸ್ವಿಂಗ್ ನಮಗೆ ಕಾಣಲಿಕ್ಕೆ ಸಿಗ್ತಾ ಇತ್ತು, ಅದನ್ನು ಬ್ರೇಕ್ ಆಗಿ ಪ್ರೈಸ್ ಒಂದು ಫೇಕ್ ಔಟ್ ರೀತಿ ನಮಗೆ ಇಂಡಿಕೇಟ್ ಮಾಡ್ತಾ ಇದೆ. ಸೊ ಹಾಗಾಗಿ ಒನ್ ಮಿನಿಟ್ ವೆಯ್ಟ್ ಮಾಡೋಣ. If in case price ಏನಾದರೂ ಇದರ ಕೆಳಗಡೆ ಸಸ್ಟೈನ್ ಆಗಲಿಕ್ಕೆ ಸ್ಟಾರ್ಟ್ ಆದರೆ ಆಗ ನಾವು ಎಕ್ಸಿಟ್ನ ಕಾಣಬೇಕಾಗತ್ತೆ. If in case sustain ಆಗಿಲ್ಲ, ಈ ಸ್ವಿಂಗ್ಗಳ ಕೆಳಗಡೆ ಸಸ್ಟೈನ್ ಆಗಿಲ್ಲ ಅಂದರೆ ಆಗ ನಾವು ಪ್ರೈಸಲ್ಲಿ ಇನ್ನಷ್ಟು ಮೊಮೆಂಟಮ್ನ ಎಕ್ಸ್ಪೆಕ್ಟ್ ಮಾಡ್ಬೋದು. ಸೊ ಸಸ್ಟೈನ್ ಆಗ್ತಾ ಇಲ್ಲ. ಸೊ ಪ್ರೀವಿಯಸ್ಲಿ ಈ ಕ್ಯಾಂಡಲ್ ನಮಗೆ ಬ್ರೇಕ್ಔಟ್ ಆಗಿತ್ತು, around forty seven thousand seven forty three ಇದೆ ಆ್ಯಂಡ್ ಇದರ closing seven forty three point four five. So ಇನ್ನೊಂದು ನಿಮಿಷ ನಾವು ವೆಯ್ಟ್ ಮಾಡಬೇಕು. ಪ್ರೀಮಿಯಂ ನೋಡ್ಬೋದು how fastly premium ನಮಗೆ ಡಿಕೆ ಆಗ್ತಾ ಇದೆ ಅಂತ. So if in case fifteen ತೌಸಂಡಲ್ಲಿ ನಾನು ಎಕ್ಸಿಟ್ ಆಗಿದ್ದಿದ್ರೆ ನನಗೊಂದು ಅರೌಂಡ್ ಫಿಫ್ಟೀನ್ ತೌಸಂಡ್ ಪ್ರಾಫಿಟ್ ಆಗ್ತಾ ಇತ್ತು. ಸೊ ಈ ರೀತಿಯ ಮಾರ್ಕೆಟ್ ಕಂಡೀಷನ್ ಏನಿರುತ್ತಲ್ಲ, ಇದರಲ್ಲಿ ಹಾಫ್ ಕ್ವಾಂಟಿಟಿ ಎಕ್ಸಿಟ್ ಆಗಿರ್ಬೋದು ಅಥವಾ ಬೇಗ ಎಕ್ಸಿಟ್ ಆಗಿರ್ಬೋದು, ಒಂದು ಟ್ವೆಂಟಿ ಪಾಯಿಂಟ್ಸ್ ಟೆನ್ ಪಾಯಿಂಟ್ಸಲ್ಲಿ ಎಕ್ಸಿಟ್ ಆಗಿರ್ಬೋದು, ಇದೆಲ್ಲವನ್ನು ಕೂಡ ನಾವು ಪ್ಲಾನ್ ಮಾಡಬೇಕಾಗುತ್ತೆ. ಸ್ಟಿಲ್ ನಾನಿಲ್ಲಿ ಪ್ರಾಫಿಟಲ್ಲಿ ಇರೋದ್ರಿಂದ, ಅಂದರೆ ಟೂ ಫೋರ್ಟಿ ಕ್ವಾಂಟಿಟೀಸಲ್ಲಿ ಏನು ಮಿನಿಮಮ್ ಪ್ರಾಫಿಟ್ ಆಗಬೇಕು ಅದನ್ನು ನಾನು ತಗೊಂಡಿರೋದ್ರಿಂದ if in case price ಏನಾದರೂ ರಿವರ್ಸಲ್ ಆದರೂ ಕೂಡ ನಾನು ಕಾಸ್ಟ್ ಟು ಕಾಸ್ಟಲ್ಲಿ ಎಕ್ಸಿಟ್ನ ಕಾಣ್ಬೋದು. ಸೊ ಹಾಗಾಗಿ ಇದನ್ನು ಹೋಲ್ಡ್ ಮಾಡ್ತಾ ಇದ್ದೇನೆ, ವೆಯ್ಟ್ ಮಾಡ್ತಾ ಇದ್ದೇನೆ. Let's see. So ಇಷ್ಟು ಹೋಲ್ಡ್ ಆಗಬಾರ್ದು ಆ್ಯಕ್ಚುಲಿ. If in case ಏನಾದರೂ ಟ್ರ್ಯಾಪ್ ಬೇಸ್ಡ್ ಆಗಿರೋ ಎಂಟ್ರಿ ಆಗಿದ್ರೆ ಏನಾಗುತ್ತೆ, ಈ ರೀತಿ ಒಂದು ಕ್ಯಾಂಡಲ್ ಆಗುತ್ತಲ್ಲ ಪ್ರೀಮಿಯಮಲ್ಲಿ, ನೆಕ್ಸ್ಟ್ ಕ್ಯಾಂಡಲ್ ಇನ್ನೊಂದು ದೊಡ್ಡದಾಗುತ್ತೆ, ಇನ್ನೊಂದು ದೊಡ್ಡದಾಗಿ ಈ ರೀತಿ ಮೊಮೆಂಟಮ್ನ ಆಗುತ್ತೆ. ಇಷ್ಟು ಹೋಲ್ಡ್ ಆಗಲಿಕ್ಕೆ ಹೋಗಬಾರ್ದು ಪ್ರೀಮಿಯಂ. ಸೊ ಹಾಗಾಗಿ ಇಲ್ಲಿ ನಾವು ಎಕ್ಸಿಟ್ ಆಗೋದು ಕೂಡ ಬೆಟರ್ ಆಗುತ್ತೆ. ಒನ್ ಮಿನಿಟ್ ಟೈಮ್ ಫ್ರೇಮಲ್ಲಿ ಕೂಡ ನಾವು ಗಮನಿಸೋದಾದ್ರೆ ಇಲ್ಲಿ ಸ್ವಲ್ಪ ಬೆಟರ್ ಎಕ್ಸಿಟ್ ಆಗೋದೇ ಬೆಟರ್ ಅಂತ ಇಲ್ಲಿ ಕಾಣಲಿಕ್ಕೆ ಸಿಗ್ತಾ ಇದೆ. ಅಟ್ಲೀಸ್ಟ್ ನಾನು ಬಾಕಿ ಒಂದು ಒನ್ ಸಿಕ್ಸ್ಟಿ ಫೈವ್ ಕ್ವಾಂಟಿಟೀಸ್ನ ಎಕ್ಸಿಟ್ ಆಗಿಬಿಟ್ಟು ಬಾಕಿ ಒನ್ not five ಕ್ವಾಂಟಿಟೀಸ್ನ ಹೋಲ್ಡ್ ಮಾಡ್ಬೋದು. If in case ಏನಾದರೂ ಪ್ರೈಸ್ ಮೂಮೆಂಟ್ ಆಗುತ್ತೆ ಅಂದರೆ ಅದರ ಮೊಮೆಂಟಮ್ನ ನಾವು ಇಲ್ಲಿ ಎಕ್ಸ್ಪೆಕ್ಟ್ ಮಾಡ್ಬೋದು. ಸೊ ಪ್ರೀಮಿಯಂ ತುಂಬಾ ಫಾಸ್ಟಾಗಿ ಕೆಳಗಡೆ ಬರ್ತಾ ಇದೆ. So one minute time frame ಚಾರ್ಟಲ್ಲಿ ಕೂಡ ನಾವು ಗಮನಿಸ್ಬೋದು.
ಸೊ ಫಿಫ್ಟೀನ್ ತೌಸಂಡಲ್ಲಿ ನೀಟಾಗಿ ನಾವು ಎಕ್ಸಿಟ್ನ ಕಾಣ್ಬೋದಿತ್ತು ಇವತ್ತು. ಏನು ಮಾರ್ಕೆಟ್ ಕಂಡೀಷನ್ ಇದೆ ಆ ಬೇಸ್ಡ್ ಆಗಿ ನಾವು ಗಮನಿಸೋದಾದ್ರೆ around fifteen thousand profit was a good profit for a day. So almost wait ಮಾಡ್ತಾ ಇದ್ದೇನೆ ಈಗ ನಾನು, ಮತ್ತೆ ಪ್ರೈಸ್ ಮೂಮೆಂಟ್ ಆಗಲಿಕ್ಕೆ ಸ್ಟಾರ್ಟ್ ಆಗ್ತಾ ಇದೆ ಪ್ರೀಮಿಯಮಲ್ಲಿ. ತುಂಬ ಫಾಸ್ಟಾಗಿ ಪ್ರೈಸ್ ಕೆಳಗಡೆ ಬರ್ತಾ ಇದೆ. Almost like five thousand nine hundred six hundred something ನಮಗೆ ಪ್ರಾಫಿಟ್ ಕಾಣಲಿಕ್ಕೆ ಸಿಗ್ತಾ ಇದೆ. ಸೊ ಈ ಪಾಯಿಂಟಲ್ಲೇ ಅನಿಸೋದು ಫಿಫ್ಟೀನ್ ತೌಸಂಡಲ್ಲಿ ನಾವು ಎಕ್ಸಿಟ್ನ ಕಾಣ್ಬೋದಿತ್ತು ಅಂತ. ಅಟ್ಲೀಸ್ಟ್ ನಾವು ಹಾಫ್ ಕ್ವಾಂಟಿಟಿನ ಎಕ್ಸಿಟ್ ಆಗಿರೋದ್ರಿಂದ ಸ್ವಲ್ಪ ನಾವು ಸೇಫ್ ಆಗಿದ್ದೇವೆ. ಸೊ ಈ ರೀತಿ ನಾವು ಟ್ರೇಡ್ನ ಮ್ಯಾನೇಜ್ ಮಾಡಬೇಕು. If in case momentum ಆಗಿದ್ದಿದ್ರೆ ಆಗ ನಾವು ರಿಗ್ರೆಟ್ ಆಗಲಿಕ್ಕಿಲ್ಲ. If in case ಇಲ್ಲಿಂದ ಏನಾದರೂ ಪ್ರೈಸ್ ಮೊಮೆಂಟಮ್ ಆಗಿದ್ದಿದ್ರೆ ಆಗ ನಮಗೆ ಅನಿಸುತ್ತೆ ದೊಡ್ಡ ಮೊಮೆಂಟಮ್ ಆಗಿತ್ತು, ನಾನು ಎಂಟ್ರನ್ನ ಪಡಿಬೋದು ಆ ರೀತಿ ಎಲ್ಲ ಅನಿಸುತ್ತೆ. ಸೊ ಆ ರಿಗ್ರೆಟ್ ನಮಗೆ ಇರಬಾರ್ದು. ಸೊ ಅದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ಸಿಕ್ಸ್ ತೌಸಂಡ್ ಸಮಥಿಂಗ್ ನಮಗೆ ಪ್ರಾಫಿಟ್ ರನ್ ಆಗ್ತಾ ಇದೆ, six thousand five thousand something run ಆಗ್ತಾ ಇದೆ. ಸೊ ತುಂಬ ಹೊತ್ತು ಹೋಲ್ಡ್ ಆಗ್ತಾ ಇದೆ ಟ್ರೇಡರ್ಸ್. ಸೊ ಹಾಗಾಗಿ ಇದನ್ನು ನಾವು ಎಕ್ಸಿಟ್ ಆಗೋದೇ ಬೆಟರ್. ಸೊ ಇಷ್ಟು ಹೋಲ್ಡ್ ಆಗಬಾರ್ದು. If in case ಇದು ಮೊಮೆಂಟಮ್ ಆದರೆ ಸಿಂಗಲ್ ಕ್ಯಾಂಡಲಲ್ಲಿ ಇದು ಮೊಮೆಂಟಮ್ನ ಆಗುತ್ತೆ. ಬಟ್ if in case ಕೆಳಗಡೆ ಏನಾದರೂ ಬಂದರೆ ತುಂಬಾ ಫಾಸ್ಟಾಗಿ ಪ್ರೀಮಿಯಂ ಡಿಕೆ ಕೂಡ ಆಗುತ್ತೆ. ಸೊ ಎರಡೂ ಪಾಯಿಂಟನ್ನು ನಾನು ಒಬ್ಸರ್ವ್ ಮಾಡ್ತಾ ಇದ್ದೀನಿ. ಸೊ ಜಸ್ಟ್ ಒಂದು ಸಿಂಗಲ್ ಕ್ಯಾಂಡಲ್ಗೆ ನಾನು ವೆಯ್ಟ್ ಮಾಡ್ತಾ ಇದ್ದೀನಿ. If in case momentum ಆದರೆ ಫೈನ್, ನೆಕ್ಸ್ಟ್ ಕ್ಯಾಂಡಲ್ ಏನಾದರೂ ಇಲ್ಲಿಂದ ಮೂಮೆಂಟ್ ಆದರೆ ಫೈನ್, ಅದರ್ವೈಸ್ ನಾವು ಎಕ್ಸಿಟ್ನ ಕಾಣಬೇಕಾಗತ್ತೆ. ಸೊ ಮೊಮೆಂಟಮ್ ಶುರು ಆಗಿರೋ ಥರ ಕಾಣಲಿಕ್ಕೆ ಸಿಗ್ತಾ ಇದೆ. ಲಾಸ್ಟ್ ರೆಡ್ ಕ್ಯಾಂಡಲ್ನ ಹೈಯನ್ನು ಕೂಡ ಪ್ರೀಮಿಯಂ ಇಲ್ಲಿ ಬ್ರೇಕ್ ಆಗಿದೆ. So let see, nine thousand three hundred something ನಮಗೆ ಪ್ರಾಫಿಟ್ ರನ್ ಆಗ್ತಾ ಇದೆ. ಸೊ ಮೊಮೆಂಟಮ್ ಶುರು ಆಗಿದೆ. ಆ್ಯಂಡ್ ಒನ್ ಮಿನಿಟ್ ಟೈಮ್ ಫ್ರೇಮಲ್ಲಿ ನಾವು ಗಮನಿಸೋಣ, ಸಿಂಗಲ್ ಕ್ಯಾಂಡಲಲ್ಲಿ ಹೋಗುತ್ತೆ. If in case ಏನಾದರೂ ಮೊಮೆಂಟಮ್ ಆಗೋದಿದ್ರೆ ಸಿಂಗಲ್ ಕ್ಯಾಂಡಲಲ್ಲಿ ನಮಗೆ ಪ್ರೀಮಿಯಂ ಕೂಡ ಮೂವ್ ಆಗುತ್ತೆ. ಆಲ್ಮೋಸ್ಟ್ ನಮಗೆ ತ್ರೀ ನೈಂಟಿ ತ್ರೀ ಮತ್ತೆ ಸೇಮ್ ಟ್ವೆಲ್ ತೌಸಂಡ್ ಸಮಥಿಂಗ್ ನಮಗೆ ಪ್ರಾಫಿಟ್ ರನ್ ಆಗ್ತಾ ಇದೆ. ಸೊ ಇಲ್ಲೂ ಕೂಡ ನಮಗೆ ಬ್ರೇಕ್ ಆಯ್ತು. ನೀವು ನೋಡ್ಬೋದು ಯಾವ ರೀತಿ ಒನ್ ಮಿನಿಟಲ್ಲಿ ಸಿಂಗಲ್ ಕ್ಯಾಂಡಲಲ್ಲಿ ನಮಗೆ ಮೊಮೆಂಟಮ್ ಹೋಗ್ಲಿಕ್ಕೆ ಶುರುವಾಗಿದೆ ಅಂತ, ರೈಟ್? If in case ಸಣ್ಣದಾಗಿ ಇದು ಬೇರಿಶ್ ಆದರೂ ಕೂಡ ನಾನು ಇದನ್ನು ಎಕ್ಸಿಟ್ ಆಗ್ತೇನೆ. ಯಾವುದೇ ರೀತಿ ಇದನ್ನು ನಾನು ಇನ್ನೂ ಹೋಲ್ಡ್ ಮಾಡಲಿಕ್ಕೆ ಹೋಗಲ್ಲ. ಸೊ ಇಲ್ಲಿ ಬೇರಿಶ್ ಆಗ್ತಾ ಇದೆ ನಮಗೆ. ಸೊ ಹಾಗಾಗಿ at least one sixty five ಕ್ವಾಂಟಿಟೀಸ್ನ ನಾನಿಲ್ಲಿ ಎಕ್ಸಿಟ್ನ ಕಾಣಬೇಕಾಗತ್ತೆ. Let's see. So one sixty five ಕ್ವಾಂಟಿಟೀಸ್ನ ನಾನಿಲ್ಲಿ ಎಕ್ಸಿಟ್ ಆಗಿದ್ದೇನೆ. Just one nought five quantities ಇದೆ. If in case ಏನಾದರೂ ಮತ್ತಷ್ಟು ಬೇರಿಶ್ ಆದರೆ ನಾವು ಇದನ್ನು ಎಕ್ಸಿಟ್ ಕಾಣ್ಬೋದು. ಅದರ್ವೈಸ್ if in case ಇದೇನಾದರೂ ಮೂಮೆಂಟ್ ಆದರೆ ನಮಗೆ ಒನ್ not five ಕ್ವಾಂಟಿಟೀಸಲ್ಲಿ ಕೂಡ ಪ್ರಾಫಿಟ್ ಆಗುತ್ತೆ. ಸೊ ಹಾಗಾಗಿ ಯಾವುದೇ ರೀತಿ ಈಗ ನಮಗೆ ತೊಂದರೆ ಇಲ್ಲ, ಟ್ರೇಡ್ ಕಂಪ್ಲೀಟ್ಲಿ ಮ್ಯಾನೇಜ್ ಆಗಿದೆ. ನಾವು ತ್ರೀ ಸಿಕ್ಸ್ಟಿ ಏಟ್ಗೆ ಎಂಟ್ರಿ ಪಡೆದ್ವಿ, ತ್ರೀ ನೈಂಟಿಗೆ ಎಕ್ಸಿಟ್ ಆಗಿದ್ವಿ, ನೆಕ್ಸ್ಟ್ ತ್ರೀ ನೈಂಟಿ ಫೈವ್ಗೆ ನಾವು ಎಕ್ಸಿಟ್ನ ಕಂಡಿದ್ದೇವೆ. ಕೆಲವೊಮ್ಮೆ ಏನಾಗುತ್ತೆ, ನಾವು ಹಂಡ್ರೆಡ್ ಪಾಯಿಂಟ್ಸ್ಗಳನ್ನು ಕ್ಯಾಪ್ಚರ್ ಮಾಡ್ತೀವಿ ಅಥವಾ ಒನ್ ಫಿಫ್ಟಿ ಪಾಯಿಂಟ್ಸ್ಗಳನ್ನು ಕ್ಯಾಪ್ಚರ್ ಮಾಡ್ತೀವಿ. ಬಟ್ ಇವತ್ತು ಏನಕ್ಕೆ ನಾವು ಇಷ್ಟು ಸಣ್ಣ ಟಾರ್ಗೆಟ್ಗಳನ್ನು ನಾವು ತಗೊಳ್ತಾ ಇದ್ದೀವಿ ಅನ್ನೋದನ್ನು ಕೂಡ ನಾವು ಗಮನಿಸಬೇಕಾಗತ್ತೆ. ಸೊ ಇಲ್ಲಿ ನಾನು ಒನ್ not five quantities ಕೂಡ ನಾನು ಎಕ್ಸಿಟ್ನ ಆಗಿದ್ದೇನೆ. ಜಸ್ಟ್ ಟ್ವೆಂಟಿ ಪಾಯಿಂಟ್ಸ್ ಅನ್ನು ನಾನು ಇಲ್ಲಿ ಕ್ಯಾಪ್ಚರ್ ಮಾಡಿದ್ದೇನೆ. Almost like fifteen thousand something profit ಆಗಿತ್ತು ನಮಗೆ. ಸೊ ಸ್ಕಾಲ್ಪಿಂಗ್ ಬೇಸ್ಡ್ ಆಗಿ ನಾವು ನೋಡೋದಾದ್ರೆ ಟ್ವೆಂಟಿ ಪಾಯಿಂಟ್ಸ್ ತರ್ಟಿ ಪಾಯಿಂಟ್ಸ್ ತುಂಬಾನೇ ಉತ್ತಮವಾದ ಒಂದು ಪ್ರಾಫಿಟ್ ಆಗುತ್ತೆ ನಮಗೆ. ಆ್ಯಂಡ್ ಇಲ್ಲೂ ಕೂಡ ನಾವು ಗಮನಿಸಬಹುದು, ಪ್ರೀಮಿಯಂ ಮತ್ತೆ ಕೆಳಗಡೆ ಬರ್ತಾ ಇರೋದು ಕಾಣಲಿಕ್ಕೆ ಸಿಗ್ತಾ ಇದೆ. ಸೊ ಮೇ ಬಿ ಇದು ನಮಗೆ ಹೋಗ್ಬೋದು. ಅಂದರೆ ನಾವು ಸ್ಪಾಟಲ್ಲಿ ನೋಡೋದಾದ್ರೆ ಇಲ್ಲಿಂದ ಇದು ಮೊಮೆಂಟಮ್ನ ಕೊಡ್ಬೋದು almost like forty seven thousand nine hundred ಅಲ್ಲಿ ತನಕ ನಮಗೆ ಮೊಮೆಂಟಮ್ ಪಾಸಿಬಿಲಿಟಿ ಇದೆ. But as a option buyer ನೀವು ಟ್ರೇಡ್ನ ಮಾಡುವಾಗ ಪ್ರೀಮಿಯಂ ಮೊಮೆಂಟಮ್ನ ನೀವು ಗಮನಿಸಿ, ಎಷ್ಟು ನಮಗೆ ಇಲ್ಲಿ ಫ್ಲಕ್ಚುಯೇಷನ್ ಕಾಣಲಿಕ್ಕೆ ಸಿಗ್ತಾ ಇದೆ, ತುಂಬ ಹೊತ್ತು ಪ್ರೈಸ್ ಇಲ್ಲಿ ಹೋಲ್ಡ್ ಆಗಲಿಕ್ಕೆ ಶುರು ಆಗ್ತಾ ಇದೆ. ಸೊ ಇದೆಲ್ಲವನ್ನು ಕೂಡ ನಾವು ಗಮನಿಸಬೇಕಾಗತ್ತೆ ಆಸ್ ಅ ಆಪ್ಷನ್ ಬೈಯರ್ ಟ್ರೇಡ್ನ ಮಾಡುವಾಗ. ಇಲ್ಲಿ ನಾನು ಸ್ಟಿಲ್ ಹೋಲ್ಡ್ನ ಮಾಡ್ಬೋದಿತ್ತು. If in case market condition ಬೆಳಿಗ್ಗೆಯಿಂದ ಓಕೆ ಇದೆ, ನಾರ್ಮಲ್ ಇದೆ ಅಂತ ಇದ್ದಿದ್ರೆ ನಾನು ಹೋಲ್ಡ್ನ ಮಾಡ್ತಾ ಇದ್ದೆ. ಬಟ್ ಬೆಳಿಗ್ಗೆಯಿಂದ ಮಾರ್ಕೆಟಲ್ಲಿ ಮೊಮೆಂಟಮ್ ಏನಿದೆಯಲ್ಲ ಅಷ್ಟು ಬೆಟರ್ ಆಗಿರೋ ಒಂದು ಮೊಮೆಂಟಮ್ ನಮಗೆ ಕಾಣಲಿಕ್ಕೆ ಸಿಗ್ತಾ ಇಲ್ಲ. ಸೊ ಆ ರೀಸನ್ಗೆ ನಾನಿಲ್ಲಿ ಸಣ್ಣ ಪ್ರಾಫಿಟಲ್ಲಿ ಅಥವಾ ಸಣ್ಣ ಒಂದು ಟಾರ್ಗೆಟ್ಗೆ ಎಕ್ಸಿಟ್ನ ಕಂಡಿರೋದು. ಸೊ ಸ್ಕಾಲ್ಪಿಂಗ್ ಬೇಸ್ಡ್ ಆಗಿರೋ ಎಂಟ್ರಿ ಆಗಿತ್ತು. ಸ್ಕಾಲ್ಪಿಂಗ್ ಬೇಸ್ಡ್ ಆಗಿ ನಾವಿಲ್ಲಿ ಒಂದು ಪ್ರಾಫಿಟ್ನ ತಗೊಂಡು ಎಕ್ಸಿಟ್ನ ಕಂಡಿದ್ದೇವೆ. If in case ನಿಮಗೂ ಕೂಡ ಇದೇ ರೀತಿ ಸ್ಕಾಲ್ಪಿಂಗ್ನ ಕಲಿಬೇಕು ಅಂದ್ರೆ ಕ್ವಿಕ್ ಆಗಿ ಎಂಟ್ರಿ ಪಡೆದು ಕ್ವಿಕ್ ಆಗಿ ಒಂದು ಪೊಸಿಷನ್ ಅನ್ನ ಎಕ್ಸಿಟ್ ಮಾಡೋದನ್ನ ಕಲಿಬೇಕು, ಯಾವುದೇ ರೀತಿ ಟೀಟಾ ಡಿಕೆ ಎಫೆಕ್ಟ್ ನಿಮಗೆ ಆಗದೇ ರೀತಿ ನೀವು ಟ್ರೇಡ್ನ ಮಾಡಬೇಕು ಅನ್ನೋದು ನಿಮ್ಮ ಏನಾದರೂ ಪ್ಲಾನ್ ಇದ್ರೆ ನೀವು ನಮ್ಮ ಸ್ಕಾಲ್ಪಿಂಗ್ ಕೋರ್ಸಸ್ಗಳಿಗೆ ಜಾಯ್ನ್ ಆಗ್ಬೋದು. ನ್ಯೂ ಇಯರ್ ಹಾಗೆ ಕ್ರಿಸ್ಮಸ್ ಇದೇನು ಆಫರ್ ಈಗ ನಡೀತಾ ಇದೆ. So almost fifty percent discount ಕೂಡ ನಿಮಗೆ ಸಿಗ್ತಾ ಇದೆ ಆ್ಯಂಡ್ trading ಜರ್ನಲ್ ಕೂಡ ನಿಮಗೆ ಫ್ರೀ ಆಗಿ ಸಿಗ್ತಾ ಇದೆ. ಸೊ ಅದರ ಬೆನಿಫಿಟನ್ನು ನೀವು ಪಡ್ಕೊಳ್ಬೋದು. ಅದರ ಮೂಲಕ ನೀವು ಸ್ಕಾಲ್ಪಿಂಗ್ನ ಕಲಿಬಹುದು ಆ್ಯಂಡ್ ಯಾವುದೇ ರೀತಿ ಹ್ಯಾಸ್ ಅ ಆಪ್ಷನ್ ಬೈಯರ್ ನಮಗೆ ಏನು ಟೀಟಾ ಡಿಕೆ ಎಫೆಕ್ಟ್ ಆಗುತ್ತೆ ಅದರ ಎಫೆಕ್ಟಿಂದ ನಾವು ದೂರ ಇರ್ಬೋದು. ಹಾಗೆ ಯಾವಾಗ ಎಂಟ್ರಿ ಪಡಿಬಾರ್ದು, ಯಾವಾಗ ಎಂಟ್ರಿ ಪಡಿಬೇಕು ಎಲ್ಲವೂ ಕೂಡ ಇದರಲ್ಲಿ ಡಿಸ್ಕಸ್ ಆಗಿರುತ್ತೆ. ಸೊ I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ಇವತ್ತಿಗೆ ನನ್ನ ಟ್ರೇಡ್ ಕ್ಲೋಸ್ ಆಗುತ್ತೆ. ಇಲ್ಲಿಗೆ ಯಾವುದೇ ರೀತಿ ಇನ್ನೂ ಟ್ರೇಡ್ ಮಾಡ್ಲಿಕ್ಕೆ ಹೋಗಲ್ಲ, because market condition ಅಷ್ಟು ನಾರ್ಮಲ್ ಇಲ್ಲ. ಸೊ ಹಾಗಾಗಿ ಇಲ್ಲಿ ನಾವು ಟ್ರೇಡ್ ಮಾಡೋದು ಅಷ್ಟೊಂದು ಬೆಟರ್ ಅಲ್ಲ. So thank you traders, have a good day, have profitable week.